ಅಮ್ಮ ಅಮ್ಮ ಮಾವ್.
ನಿಮ್ಮ ಅಪ್ಪನ ನೆನ್ನೆ ಹೇಳಿಲ್ಲ ಬರಬೇಡ ಮನೆಗಂತ?
ನಾನು ಬರಲ್ಲ, ನನಗೂ ಬರ್ಬೇಕಂತ ಆಸೆ ಏನಿಲ್ಲ.
ಮತ್ತೆ ಇನ್ನೇನು ಬಂದಿದ್ಯಾ?
ರಾತ್ರಿ ಎಲ್ಲ ಅದು ಯಾವುದೋ ದೆವ್ವ ಬಂದು ನನ್ನ ಕತ್ತಿಡ್ಕೊಂಡು ನನ್ನ ಹೆಸ್ರು ಹೇಳು, ನನ್ನ ಹೆಸ್ರು ಹೇಳು, ನನ್ನ ಹೆಸ್ರು ಹೇಳು ಅಂತದೆ. ಪ್ರಾಣ ತಿಂತಾ ಇದೆ. ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಲೇ, ನಿಜ ಹೇಳ್ತಾ ಇದೀಯನಾ?
ಹ್ಞೂನಮ್ಮ, ನಾನ್ಯಾಕಮ್ಮ ಸುಳ್ಳು ಹೇಳಿ?
ರಘು, ಏನು ಹೇಳ್ತದೆ ಅದು? ಹಾಂ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನಂಗೆ ನಿನ್ನ ರಕ್ತ ಬೇಕಪ್ಪ ಅಂತ ಹೇಳ್ತದಾ?
ನಿಂಗೆ ಕಾಮಿಡಿ. ಅದೇನು ಹೇಳ್ತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಆದರೆ ಇಲ್ಲಿ ಪ್ರಾಣ ಸಂಕಟ ಅಂತೆ. ಹಾಗೆ ನನ್ನ ಕತೆ. ಏನು 2 ದಿವಸದಿಂದ ಕೊಡು ಬಾರ್ದು ಕೆಲಸ ಕೊಡ್ತಾಯ್ತಮ್ಮ. ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಅಯ್ಯೋ, ನಮ್ದು ಇದೇ ಕತೆ ಆಗೋದು. ಹೋಗಪ್ಪ, ಜಗವಾರಂಟಿ ಜಗವಾರಂಟಿ ಅಂತ ಬರ್ಕಂತದೆ. ಹ್ಞೂ.
ಹಂಗಾದ್ರೆ ಇಲ್ಲಿಗೂ ಬರ್ತಾದ?
ಹ್ಞೂ, 2 ದಿವಸದಿಂದ ಬಂದು ಬಾಗಿಲು ಬರ್ದು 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 ಇಕ್ಕೋತದೆ. ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಅಮ್ಮ, ನೀನೇ ಏನಾನ ಒಂದು ಗತಿ ಮಾಡ್ಬೇಕಮ್ಮ. ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ಬೋಲೆ ಕಾಟ ಕೊಡ್ತದೆ, ಎತ್ತೆತ್ತಿ ಒಗೆದು ಒಗೆದು ಬಿಸಾಕ್ತದಮ್ಮ.
ಬಟ್ಟಿಗಂತೆ ಹೊಲ್ದಾಕದ ನಿನ್ನ.
ಜಾಗ್ವಾರಂಟಿ, ಸುಮ್ಮನೆ ಇರು ನೀನು.
ನೋಡಪ್ಪ, ನಾನು ಹೇಳೋದು ಒಂದೇ ಮಾತು, ಇದಕ್ಕೆಲ್ಲ ಪರಿಹಾರ ಸಿಗ್ಬೇಕಂತಂದ್ರೆ ನಿನ್ನ ಮಗಳು ಬರಬೇಕು. ನಿನ್ನ ಮಗಳು ಬಂದರೆ ಏನನ್ನೋದು ಗೊತ್ತಾಗ್ತದೆ. ಅವಳೊಬ್ಳಿಂದನೇ ಸಾಧ್ಯ.
ನಂಗಂತೂ ತಲೆ ಕೆಟ್ಟು ಕೆರೆ ಇಟ್ಬಿಟ್ಟದಮ್ಮ. ಅದೇನು ಮಾಡ್ತೀಯೋ ಏನೋ. ಆ ದೆವ್ವ ಮಾತ್ರ ನನ್ನ ಮನೆಗೆ ಬರ್ಕೊಡ್ದು. ಅದೇನೋ ನಿಮ್ಮ ಮನೆಗೆ ಬಂದು ಬಾಗಿಲು ಬಡಿಯೋದು, ನಮ್ಮ ಮನೆ ಒಳಕ್ಕೆ ಬರೋದು?
ಮಾಡಬಾರ್ದು ಕೆಲಸ ಮಾಡ್ತೀಯ, ಅದಕ್ಕೆ ಆಗಬಾರ್ದೇ ಆಗ್ತದೆ.
ಹಂಗಂದ್ರೆ?
ನೀನು ಮಾಟ ಮಂತ್ರ ಅಂತ ಮಾಡಿಸಿ ಮನೆ ಒಳಗೆ ತರ್ತೀಯ. ಮಾಟ ಮಂತ್ರ ಅಂತಂದರೆ ಆ ದೇವ್ಗಳಿಗೆ ಆಸ್ಪತ್ರೆ ಕೊಡ್ತಾವವು, ಅದಕ್ಕಾಗಿ ಸಡನ್ನಾಗಿ ಮನೆಗೆ ಬರ್ತದೆ. ನಾವು ಮಾಟ ಗೀಟ ಏನು ಮಾಡ್ಸಲ್ಲಪ್ಪ. ನಮ್ಮ ಅಪ್ಪನೂ ನಿಮ್ಮ ಚಿಕ್ಕಪ್ಪನೂ ಯಾವ ಕಾಲದಾಗ ಮಾಡ್ತಾ ಇದ್ರು, ಇವಾಗೆಲ್ಲ ಮಾಡ್ಸಲ್ಲ. ನಾವು ಮನೆ ಬಳಸಿ ಕ್ಲೀನ್ ಮಾಡಿದ್ದೀರಿ, ಅಂಥದ್ದೇನು ನಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಮ್ಮ ಮನೆ ಒಳಗೆ ಬರೋಕ್ಕೂ ಆಸ್ಪತ್ರೆ ಇಲ್ಲ. ನೀನು ಮಾಟ ಮಂತ್ರ ಮಾಡಿಸಿ ಮನೆಗೆ ಇಟ್ಕೊಂಡಿರ್ತೀಯಲ್ಲ, ಅದಕ್ಕೆ ಅದು ಬರ್ತದೆ ಒಳಕ.
ಓ, ಮೊನ್ನೆ ಅಂದೇನ ಅಷ್ಟೇ ಅಮ್ಮ ಮಂತ್ರಿಸ್ಕೊಂಬಂದಿದ್ವಾ?
ಹಾಂ, ಅದು ಮಾಟ ಮಂತ್ರನೇ ತಾನೆ? ಹಾಂ.
ನೋಡಮ್ಮ, ಅದೆಲ್ಲ ಕತೆ ಬೇಡ. ನನಗೆ ಮಾತ್ರ ನೆಮ್ಮದಿಯಾಗಿರ್ಬೇಕು. ನೀವು ಮನೆಗೆ ಬರಬೇಡ ಅಂತ ಇದ್ರೆ ನಾನು ಇನ್ನೆಲ್ಲಮ್ಮ ಇರಲಿ, ಇನ್ನೆಲ್ಲಿರ್ಲಿ ಹೇಳು? ಅದೇನು ಮಾಡ್ತೀಯೋ ಇದೊಂದು ಪರಿಹಾರ ಮಾಡ್ಕೊಟ್ಬಿಡಮ್ಮ. ನಾನು ನಿಮ್ಮ ಮೇಲೆ ಯಾವತ್ತೂ ಏನು ಕೇಳಲ್ಲ ನಿನ್ನನ್ನು.
ಏ, ನಾನು ಹೇಳ್ತಾ ಇಲ್ಲ ನಿನ್ನ ಮಗಳು ಬರಬೇಕು ಅಂತ. ನಿನ್ನ ಮಗಳು ಬರಬೇಕು.
ಅದೇನೋ ಹೋಗಿ ಕರ್ಕೊಂಬಂದು ಅದೇನೋ ಮಾಡಮ್ಮ.
ನಾನು ಕೂಗಿದ್ರೆ ಬಲೆ ಬಂದ್ಬಿಡ್ತಾಳ, ನೀನು ಹೋಗಿ ಕೂಗ್ಬೇಕು ಅವಳನ್ನ ಬಾ ಅಂತ.
ಇಲ್ಲ ಇಲ್ಲ, ಆಗ್ತಿರೋ ಕೆಲಸ ಅಲ್ಲ. ನಾನು ಇನ್ಮೇಲೆ ಇಲ್ಲೇ ಬಂದು ಮಲ್ಕೊಂತೀನಿ ಬಿಡು. ನಾನು ಮಾತ್ರ ನನ್ನ ಮಗಳನ್ನ ಕೂಗಲ್ಲ.
ಏ, ಇವಾಗ ಅವಳು ಕರ್ಕೊಂಬರ. ಅವನಿಗೂ ಕಾಟ ಕೊಡ್ತಾ ಇದೆ, ನಮಗೂ ಕಾಟ ಕೊಡ್ತಾ ಇದೆ ಅಂದರೆ ಇದು ಈ ಮನೆಗೆ ಸೇರಿರೋ ಪಿಲಿಪಿ ಸಾಸಿನೇ. ಹ್ಞೂ, ಅದೇನ್ಲೇ ಹಂಗಂದೆ? ಹ್ಞೂ, ಇನ್ನು ಅವನಿಗೋಗಿ ಕಾಟ ಕೊಡ್ತಾ ಇದೆ, ಇಲ್ಲಿ ನಮ್ಮ ಮನೆಗೂ ಕಾಟ ಕೊಡ್ತಾ ಇದೆ ಅಂದರೆ ಈ ಮನೆಗೆ ಸೇರಿರೋದು ಅದ್ಯಾವುದೋ ಪಿಲಿಪಿ ಸಾಸಿ. ಹಾಂ, ಅದೇನೋ ನೋಡಮ್ಮ, ತಿರ್ಗಿ ಹೆಚ್ಚು ಕಮ್ಮಿ ಆದತ್ವಾ? ಇವಳು ಕಾರುಣ್ಯ, ಅದಕ್ಕೆ ರೂಪನ ಇಲ್ಲಿ ಬೇಡ, ಅಲ್ಲಿ ಕರ್ಕೊಂಡು ಹೋಗು ಬಿಡು ಅಂತ ಹೇಳಿದ್ದು. ಹಾಂ, ಏನಪ್ಪ ಮಾಡೋದು ಇವಾಗ? ಅವಳೊಬ್ಳೆ ಇದಕ್ಕೆ ಪರಿಹಾರ ಏನು ಮಾಡೋದು ಹೇಳು? ಎಂಥ ಕೆಲಸ ಆಗೋಯ್ತು. ಅವಳು ಒಪ್ಪುತ್ತಾಳ? ಇವಾಗ ಅವ್ರ ಅಪ್ಪನ ಮೇಲೆ ಕತ್ತಿ ಮಾಸಿತಾವಳೆ. ಏನು ಮಾಡೋದು? ಒಂದು ಹೆಜ್ಜೆ ಹೋಗಿ ಕೇಳೇ ಬಿಡ್ತೀನಿ ತಡಿ. ನೀವು ಕತೆ ಕಟ್ಕೊಂಡ್ರೆ ಆಗಲ್ಲ. ಅಲ್ಲ, ಈ ಚಿಕ್ಕ ಮಗು ಯಾವುದು ನಮ್ಮನೆಗ ಯಾವುದು ಇಲ್ಲೇ? ಏನೋ ಅವಳೇ ಹೇಳ್ಬೇಕು ಯಾರು ಏನು ಅಂತ. ಈ ಸರಸ್ವತಿ ಅತ್ತೆ ಯಾಕ ನನ್ನ ರೂಮಾಗ ಬಂದು ಮಲ್ಕೊಳೋದು? ಏ, ಸರಸ್ವತಿ ಅತ್ತೆ, ಸರಸ್ವತಿ ಅತ್ತೆ, ಸರಸ್ವತಿ ಅತ್ತೆ. ನೋಡಿ ಹೆಂಗ್ ನಿಂತೋತಾಳೆ, ಎಮ್ಮೆ ನಿಂತದಂಗೆ. ಜ್ಞಾನನೇ ಇಲ್ಲ ಈ ಅಮ್ಮಂಗೆ. ಸರಸ್ವತಿ ಅತ್ತೆ, ಎದ್ದೇಳತ್ತೆ, ನನ್ನ ರೂಮಾಗ ಮಲ್ಕೊಂಬೇಡ ಅಂತ ನಾನು ನಿನ್ನೆನೇ ಹೇಳಿದ್ದೀನಿ, ತಿರ್ಗಾ ಬಂದು ಮಲ್ಕೊಂಡಿದ್ಯಾ? ಎದ್ದೇಳ. ನಿಮ್ಗಂತ ಮನೆ ಕಟ್ಟೈತಲ್ಲ, ಅಲ್ಲೋಗಿ ಬಿಟ್ಟು ಒದ್ದಾಡ್ರಿ. ಏನಪ್ಪ ಪದೇ ಪದೇ ಬಂದು ಹಿಂಗೆ ತೊಂದರೆ ಕೊಡ್ತಾರೆ ಇವ್ರು? ಥ್ವಾ, ಯಾವಳ ಯಾವಳು ನಮ್ಮಮ್ಮನ ಎಬ್ಬರಿಸ್ತಾ ಇರೋದು? ಲೇ, ಈ ಮಾತುಗಳು ನೋಡ್ಕೊಂಡು ಮಾತಾಡೆ, ಏನೇ ಹಂಗೆ ಮಾತಾಡ್ತಾ ಇದೀಯಾ? ಲೇ, ನಮ್ಮಮ್ಮನ ಎಬ್ಬರ್ಸಕ್ಕೆ ಎಷ್ಟೇ ನಿಂಗೆ ಮೀಟ್ರು? ನಮ್ಮಮ್ಮನ ನಿದ್ದೆ ಮಾಡಲಿ, ನಮ್ಮಮ್ಮನ ಎಳೆ ಮಗು ಥರ. ನಮ್ಮಮ್ಮನ ನಿದ್ದೆ ಮಾಡೋವಾಗ ಯಾರನ್ನ ಡಿಸ್ಟರ್ಬ್ ಮಾಡಿದ್ರೆ ಅಷ್ಟೇ ಇನ್ನ. ಓಹೋ, ಇದು ಲೇ, ಇದು ನಂದು ಮನೆ, ನಂದೇ ಮನೆ, ನಿನ್ನ ಮನೆ ಅಲ್ಲೈತೆ, ಅಲ್ಲಿ ಹೋಗಿ ನಿನ್ನ ಅಧಿಕಾರ ಚಲಾಯಿಸು, ಇಲ್ಲೆಲ್ಲ ಮಾನವಾಗಿ ಎಬ್ಬರ್ಸು ನಿಮ್ಮಮ್ಮನ್ನ. ಎಬ್ಬರ್ಸಲ್ಲೇ ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಎಳ್ದು ಆಚೆಗೆ ಹಾಕ್ತೀನಿ. ಮುಟ್ಟು, ನಿನಗೆ ಮೀಟ್ರಿದ್ರೆ ನಮ್ಮಮ್ಮನ ಮುಟ್ಟೆ ಮುಟ್ಟೆ ನಮ್ಮಮ್ಮನ್ನ. ನಮ್ಮಮ್ಮನ ಸುದ್ದಿಗೆ ಯಾರ ಬಂದ್ರು ಅವ್ರನ್ನಂತೂ ಉಳ್ಸಲ್ಲ ನಾನು. ನಿಮ್ಮ ಅಮ್ಮನೇನು ಆಕಾಶದಿಂದ ಇಳಿದು ಬಂದವಳ? ಲೇ, ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲೇ, ಮಾತಾಡೋ ಅಧಿಕಾರ ನಿನಗಿಲ್ಲ. ಬಾಯ್ ಮುಚ್ಕೊಂಡಿರ್ಬೇಕು. ನಮ್ಮಮ್ಮನ ನಿದ್ದೆ ಮಾಡ್ತಾಳೆ, ನಮ್ಮಮ್ಮನ ಎಬ್ಬರಿಸ್ಬೇಡ ನೀನು. ಎದ್ದ ಮೇಲೆ ನಿನ್ನ ಕೆಲಸ ಏನೋ ನೀನು ಮಾಡ್ಕೊ. ನನ್ನ ಮನೆಗೆ ಬಂದು ನನಗೇನೋ ಭಕ್ತಿಯ ನೀನು? ಹಾ ಲೇ, ನಿನಗೆ ಎಷ್ಟು ಅಧಿಕಾರ ಆಯ್ತೋ ನನಗೂ ಅಷ್ಟೇ ಅಧಿಕಾರ ಐತೆ. ನಾನು ಶಾನ್ಭೋಗ್ರ ಶಿವಪ್ಪನ ಮೊಮ್ಮಗಳೇ, ನೀನ್ ಹೆಂಗ್ ಮೊಮ್ಮಗಳು ಹಂಗೆ ನಾನು ಮೊಮ್ಮಗಳು. ಲೇ, ನಿನ್ ಕಂತ ಪುರಾಣ ಏನಾದ್ರು ನಿನ್ನ ಮನೆಗೆ ಇಕ್ಕೊಳೆ. ನೀನ್ ಹಿಂಗಾಡೋದಕ್ಕೆ ನಿಮ್ಮಪ್ಪ ನಿಮ್ಮಮ್ಮನ್ನ ಒದ್ದು ಆಚೆಗೆ ಹಾಕಿರೋದು. ಏ, ಫಸ್ಟ್ ನಿಂದು ನೋಡ್ಕೊಳೆ, ನಿಂದು ನೋಡ್ಕೊ. ನಿಂದು ನೋಡ್ಕೊ, ನನಗೆಲ್ಲ ಹೇಳ್ಬೇಕಾಗಿರೋದು ನೀನು, ನಿಂದು ನೋಡ್ಕೊ. ಅದಕ್ಕೆ ಅಪ್ಪ ಅಮ್ಮನ ಜೊತೆಗಿರ್ತೀರಾ, ಹಿಂಗೆ ಒಂಟಿ ಪಿಚಾಚಿ ಹಂಗಿರೋದು ನೀನು. ನಮ್ಮ ಮನೆಗೆ ಬಂದು ನನ್ನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯ ನೀನು? ಹೂನೇ, ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ನ ಕೈಲಿ ಏನಾತೈತೆ? ಏನೇ ಮಾಡ್ತೀಯ ನೀನು? ಲೇ, ನಿನ್ನ ಹತ್ರ ಏನೇ ಮಾತು? ನಿಮ್ಮಮ್ಮನ ಹೇಳ್ದೆ ಆಚೆಗೆ ಬಿಸಾಕ್ತೀನಿ ನೋಡ್ತಾ ಇರು. ಹೇಳಿದ್ನಲ್ಲ, ನಿನ್ ತಾಕತ್ತಿದ್ರೆ ನಮ್ಮಮ್ಮನ ಮುಟ್ಟು ಅಂತ. ನೋಡೆ ನೋಡಿ ಇಲ್ಲಿ ಏನ್ ಮಾಡ್ತೀನಿ ಅಂತ. ಮುಟ್ಟೆ ನೋಡೋಣ, ಮುಟ್ಟು ನೋಡೋಣ. ಬಿಡೆ, ಬಿಡು, ಬಿಡಲ್ಲ ನಾನು. ಅದೇನ್ ಮಾಡ್ತೀಯೋ ಮಾಡ್ಕೊ, ಬಿಡಲ್ಲ ಅಂದ್ರೆ ಬಿಡಲ್ಲ. ಸಾವಿತ್ರಮ್ಮ, ಸಾವಿತ್ರಮ್ಮ, ಯಾವ ದಾರಿ ಒಳಗೆ ಹೋಗೋರ್ನೆಲ್ಲ ಮನೆ ಒಳಗೆ ಸೇರ್ಕೊಂಡ್ರೆ ಹಿಂಗೆ ಆಗೋದು. ನೋಡ್ಬಾ ಇಲ್ಲಿ. ಲೇ, ನಾವ್ಯಾಕೆ ದಾರಿ ಒಳಗೆ ಹೋಗೋರಾಗಣ? ಹಾ, ಬಿಡ ನನ್ನನ್ನ, ಬಿಡಲ್ಲೇ. ಹೆಂಗೈತೆ ಗುನ್ನ? ಹಾ, ಸಾವಿತ್ರಮ್ಮ, ಸಾವಿತ್ರಮ್ಮ. ಏ, ಯಾಕೆ ಸ್ನೇಹ? ಅಮ್ಮ ಬೆನ್ನು ಹೋಯ್ತು, ಬೇಗ ಬಮ್ಮ, ಬೇಗ ಬಮ್ಮ. ಅಯ್ಯೋ ಯಾಕಮ್ಮ? ಹಾ, ಅಮ್ಮ ನಿದ್ದೆ ಮಾಡ್ತಾ ಇದ್ರೆ ಎಳೆದು ಆಚೆ ಹಾಕ್ತೀನಿ ಅಂತ ಓದ್ತಾ ಇರೋದು. ಏಯ್, ಸುಮ್ಮನೆ ಇರೋಕ್ಕಾಗಲ್ಲ ಏನು ನಿನ್ ಕುಚ್ಚಷ್ಟೇ? ಅಲ್ಲ, ಅವಳು ನನ್ನನ್ನು ಹಂಗು ಬೀಳ್ಸಿದ್ರು ನೀನ್ ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ. ಬಿಡಮ್ಮ ಕರುಣೆ, ಬಿಟ್ಬಿಡು ಅವಳ, ಬಿಟ್ಬಿಡುವ. ಎದಳು, ನಿಧಾನವಾಗಿ ಎದಳು. ನನಗೆ ಹೊಡಿತೀನಿ, ನನಗೆ ಹೊಡಿತೀಯಾ? ನಿಂಗೆ ಏನ್ ಮಾಡ್ಬೇಕಂತ ಗೊತ್ತಿರು ಮಾಡ್ತೀನಿ. ನೀನೇನು ಮಾಡೋಕ್ಕಾಗಲ್ಲ ನನ್ನನ್ನು, ತಿಳ್ಕೊಂಬಿಡು. ಸುಮ್ಮನೆ ಅಳ್ಬೇಡ, ಸುಮ್ಮನೆ ಇರು. ನೀನು ದುಡುಕಿ ಮಾತಾಡೋದು ಜಾಸ್ತಿ. ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು. ಇವ್ರು ಏನಕ್ಕೆ ಬರ್ಬೇಕು ನಮ್ಮನೆಗ? ನಮ್ಮನೆಗೆ ಇವ್ರಿಗೆ ಏನು ಕೆಲಸ? ಅವ್ರಿಗಂತ ಮನೆ ಅದಲ್ಲ. ನೋಡಿ, ಇದೇ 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 ನಾನು ಹೇಳ್ತಾ ಇರೋದು, ನೀನು ದುಡುಕಿ ಮಾತಾಡ್ಕೂಡ್ದು ಅಂತ. ಸುಮ್ಮನೆ ಇರಬೇಕು. ನಾನು ಇನ್ಮೇಲೆ ತಾತನ ರೂಮಾಗೆ ಇರ್ತೀನಿ. ತಾತನ ರೂಮಾಗ ಬೇಡಮ್ಮ, ನೀನು ಇಲ್ಲೇ ಇರು. ಇಲ್ಲ, ನಾನು ಇನ್ಮೇಲೆ ತಾತನ ರೂಮಾಗೆ ಇರ್ತೀನಿ. ಏ ಬೇಡ ಬಾರೆ. ಲೇ ಲೇ ಸ್ನೇಹ, ಸ್ನೇಹ ಬೇಡ ಬಾ. ಏ ಹೋಗೆ ಲೇ ಹೋಗೆ. ಸಾವಿತ್ರಮ್ಮ ಹೋಗು, ಕರ್ಕೊಂಡ್ ಹೋಗು, ನಮ್ಮ ಅಮ್ಮನ ಎಬ್ಬಿಸ್ತೀನಿ ನಾನು. ಎಲ್ಲ ಹೋಗ್ಲಿ ಬಿಡಮ್ಮ, ಅವಳು ಮುಂಡು ಆಟ ಜಾಸ್ತಿ, ಎಲ್ಲೋ ಒಂದ್ ಹತ್ರ ಇಟ್ಕೊಂಡು. ಅಯ್ಯೋ ಸಾವಿತ್ರಮ್ಮ ಬೇಡ, ಹೋಗ್ ಸಾವಿತ್ರಮ್ಮ. ಬಿಡಮ್ಮ, ಎಲ್ಲೋ ಒಂದ್ ಹತ್ರ ನೆಮ್ಮದಿಯಾಗಿ ಇಟ್ಕೊಳ್ಳಿ. ಇನ್ನು ಅವ್ರ ಅಮ್ಮನ ಅವ್ರ ಅಪ್ಪನ ಬೇರೆ ಇಲ್ಲ ನೋಡ್ದಾ. ನಮ್ಮ ಅಮ್ಮನು ನಮ್ಮ ಅಪ್ಪನ ಇದ್ದಿದ್ರೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇದ್ರು ಅನ್ನೋದು ಅವಳ ಮನ್ಸಿಗೆ ಬಂದ್ಬಿಡ್ತೈತೆ. ಅವಳು ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಳ್ಳಿ ಬಿಡಮ್ಮ ನೆಮ್ಮದಿಯಾಗಿ. ಅದು ಹಂಗಲ್ಲ ಸಾವಿತ್ರಮ್ಮ, ನನ್ನ ಮಾತು ಕೇಳು ಸಾವಿತ್ರಮ್ಮ. ಎಲ್ಲ ಇಟ್ಕೊಳ್ಳಿ ಬಿಡಮ್ಮ, ಎಲ್ಲ ಇಟ್ಕೊಳ್ಳಿ ಬಿಡು. ಅಯ್ಯೋ ಒಳ್ಳೆ ಬಿಟ್ಲಲ್ಲ ಇವಳು. ಹಾಂ, ಏನಾದರೂ ಕಿತಾಪತಿ ಮಾಡ್ತಾಳ? ಒಂದು ಕಣ್ಣು ಇಟ್ಟಿರ್ತೀನಿ ಇರ್ಲಿ. ಸಾವಿತ್ರಿ ಎಲ್ಲೇ ಕಾರುಣ್ಯ? ಕಾಮಾಕ್ಷಮ್ಮ ರೂಮ್ ಅವಳು ನೋಡು, ಬಾ ಊಟ ಮಾಡಿಯಾ? ಏ ಬೇಡ, ಮನೆಗೆ ಮಾಡವಳೆ ತಿಂತೀನಿ. ಅವಳ ಹತ್ರ ಏನೋ ಮಾತಾಡ್ಬೇಕಾಗಿತ್ತು. ರೂಮ್ ಅವಳು ನೋಡು. ಏನ್ ಮಾಡ್ತಾ ಇದೀಯಾ? ನಿಂತ್ಕೊಂಡಿದ್ದೀನಿ. ಹ್ಞೂ ಏನಮ್ಮ ಇಲ್ಲಿ ಗಂಟ ಬಂದ್ಬಿಟ್ಟಿದ್ಯಾ? ಇವಳು ನೋಡು ಪುಣ್ಯ ಹಾಕಿತ್ತಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾವಳೆ. ನಿನ್ ಮಗಂದು ಒಂದು ಕಾಟ ಇಲ್ಲ ಅಂತಂದ್ರೆ ನಮ್ಮ ಅಮ್ಮನ ಪುಣ್ಯ ಹಾಕಿತ್ತೀನಮ್ಮ. ದರಿದ್ರ ಅದು ಹೆಂಗ್ ಹಾಕಿಸ್ಕೊಂಬಿಟ್ನೋ ಅದೇನೋ ನಿನ್ ಮಗನೋ. ಲೇ ಬಾಯ್ ಮುಚ್ಚಲೆ, ನಿಮ್ಮ ಅಪ್ಪನೋ? ಓ ನಮ್ಮ ಅಪ್ಪನಾಗಿ ಅವನ ಕಂಚ ಹೋಗಮ್ಮ ಅಂತ. ಲೇ ನಿನ್ನ ಹತ್ರ ಒಂದು ಸಹಾಯ ಕೇಳಕ್ ಬಂದಿದ್ದೀನಲ್ಲೇ. ಅಯ್ಯ ನನಗೇನು ತಿಳಿಯಲ್ಲ ಅನ್ಕೊಂಡಿದ್ಯಾ? ಹಾ, ಏನಾದ್ರೂ ಬೇಕಾದ್ರೇನೆ ನೀನು ಯೂಸ್ ಮಾಡ್ಕೊಂಡು ಇಲ್ಲಿಗೆ ಬರೋದು, ಇಲ್ಲ ಅಂತಂದ್ರೆ ನೀನು ಕ್ಯಾರೇ ಮಾಡಲ್ಲ ನಮ್ಮನ್ನ. ಅಯ್ಯೋ ಹಂಗೆಲ್ಲ ಅನ್ಬೇಡಲೇ. ಅಲ್ಲ ನೀವಿಲ್ಲ ಅಂತಂದ್ರೆ ನಾವಿದ್ರೇನೆ, ನೀವೇ ಅಲ್ಲೇನೆ ನಮ್ಗೆ ಆಧಾರ. ಈ ಸೆಂಟಿಮೆಂಟ್ಗೆ ಏನು ಬರಲ್ಲ ಕಾಮಾಕ್ಷಮ್ಮನ ಹತ್ರ. ಬಲು ಬಿತ್ರಿ ನೋಡಿ ನೀನು. ಅಲ್ಲ ಏನನ ಬೇಕಾದ್ರೆ ಅಷ್ಟೇ ಜ್ಞಾಪಕ ಬರೋದು ಈ ಕಾರುಣ್ಯ, ಇಲ್ಲ ಅಂತಂದ್ರೆ ನಿನ್ ಜ್ಞಾಪಕನೇ ಬರಲ್ಲ. ಏನ ಕಷ್ಟ ಬಂದಾಗ ಬತ್ತೀಯ. ಹಂಗೇನಿಲ್ಲಲೇ, ಯಾಕ್ಲೆ ಹಿಂಗ್ ಗೋಳೆ ಕಂತಿಲ್ಲ ನನ್ನಲ್ಲಿ? ಅಯ್ಯೋ ನಾನೆಲ್ಲೂ ಗೋಳೆ ಕಂಡಿಲ್ಲ ಹೋಗಮ್ಮ. ಹ್ಞೂ ಏನು ಹೇಳು ಬಂದಿರೋದು? ಲೇ ಅದ್ಯಾವುದೋ ಒಂದು ಪಿಳಿಪಿ ಸಾಸಿ ಅದಲ್ಲೇ, ಅದು ಯಾವಾಗೂ ಬಂದು ಅಪ್ಪ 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 ಅಂತ ಬಾಗಿಲು ಬಡಿತಾ ಇರ್ತದೆ. ನಿಮ್ಮ ಅಪ್ಪನಿಗೂ ಕಾಟ ಕೊಡ್ತದಂತೆ, ನಮ್ಮನ್ಗೂ ದಿನ ರಾತ್ರಿ ಹೊತ್ತು ಬಂದು ಕಾಟ ಕೊಡ್ತದ್ಲೆ. ಅದೇನೋ ಹಂಗೆ ನೋಡ್ಬಾರೆ ಬಂದು. ಅವತ್ತು ಆ ರೂಪ ನಮ್ಮ ಮನೆಗಿದ್ದಾಗ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಟವಳು ನೀನೇ ತಾನೆ? ನಿಂಗೆ ಮುಂಚೆನೆ ತಿಳಿತ ತಾನೆ ಇದೆಲ್ಲ ಆತದೆ ಅಂತ. ಅದ್ಯಾರೋ ಏನೋ ಹಂಗೆ ಪತ್ತೆ ಹಚ್ಚಿ ಬರಲೇ. ಅಯ್ಯ ನಿಮ್ಮ ಪಾಡು ನೀವು ಏನೇನೋ ಮಾಡ್ಕೊ ಹೋಗ್ರಮ್ಮ. ನಿನ್ ಮಗನ್ ಕೇಳೋಗು, ನಿನ್ ಮಗನ್ ಮಾಟ ಮಂತ್ರ ಮಾಡ್ಸಕ್ಕೆಲ್ಲ ಬರ್ತದೆ. ಯಾರನ್ನ ಕರ್ಕೊಂಬಂದು ಮಾಟ ಮಂತ್ರ ಮಾಡಿಸ್ತಾನೆ ಹೋಗು. ಲೇ ಅವನ ಕತೆ ಬಿಟ್ಟಾಕೆ ಅವನ ಕತೆ. ನೀನ್ ಬಾರೆ ನೀನು. ನಾನು ನಿನ್ನೆ ನಂಬ್ಕೊಂಡ್ ಬಂದಿದ್ದೀನಿ ಬಮ್ಮ, ಬಾರೆ. ತಿರ್ಗಿ ಏನೇನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಹಾಂ ಬಾ. ಅದೇನೋ ಹಂಗೆ ನೋಡು ಬಾರೆ ಅಮ್ಮ, ನಿನ್ ಕಾಲ್ ಕನ ಬೀಳ್ತೀನಿ. ನೀನು ನನ್ನ ಮೊಮ್ಮಗಳಾದ್ರೂ ಪರವಾಗಿಲ್ಲ, ನಮ್ಮ ಮನೆಗಿನ ಕಷ್ಟಕ್ಕೆಲ್ಲ ಪರಿಹಾರ ಮಾಡೋಳು ನೀನೇ. ಬಾರೆ. ಒಂದ್ ನಿಂದೆಲ್ಲ ತಲೆನೋವಲ್ಲಮ್ಮ ನಂಕ. ನಿನ್ನ ಕೇಳ್ತೀರ ನಾನು ಇನ್ಯಾರನ್ನ ಕೇಳಿ ಹೇಳು, ಇನ್ಯಾರವ್ರೆ ಗತಿ ನಂಕ? ನೀನೇ ಹೇಳುಮಂತೆ ನೋಡೋಣ, ನೀನೇ ಗತಿ ನನ್ಕ. ಅದ್ಯಾರೋ ಏನೋ ಅದನ್ನ ಪತ್ತೆ ಹಚ್ಬಿಡ್ ಬಾ ಬಾ. ನಿನ್ನೆನ ಅಯ್ಯೋ ಪಾಪ ವಯಸ್ಸಾಗೈತೆ, ನಮ್ಮ ಅಜ್ಜಿಗಂತ ಸಹಾಯ ಮಾಡಕ್ ಬರ್ತಾ ಇರೋದು, ಬೇರೆ ಇನ್ಯಾರಿಗೂ ಸಹಾಯ ಮಾಡಕ್ ಬರ್ತಾ ಇಲ್ಲ ನಾನು. ಆಮೇಲೆ ಇನ್ನೊಂದು ಹೋಗಿ ಇನ್ನೊಂದು ಆಗೋದಲ್ಲ. ಹೆಂಗು ನನ್ನ ಮೊಮ್ಮಗಳು ನನ್ನ ಮನೆಗಂಟ ಬಂದವಳೆ, ಅಪ್ಪನ ಜೊತೆಗೆ ಮಾತಾಡ್ಸ್ಬಿಡೋಣ, ಒಂದು ಮಾಡ್ಬಿಡೋಣ ಅನ್ನೋ ಇದಿಲ್ಲ ಆಯ್ತಾ? ಸುಮ್ಮನೆ ಇರಬೇಕು. ನಿನಗೋಸ್ಕರ ನಾನು ಆ ಮನೆಗೆ ಬರ್ತಾ ಇರೋದು. ಹ್ಞೂ ಸರಿ ಆಯ್ತು ಬಾ. ಹ್ಞೂ ನಿಮ್ಮ ಅಪ್ಪನ ಕೂಡ ನೀನೇನು ಮಾತಾಡಬೇಡ ಬಾ. ನಾನು ಮಾತಾಡುವಂತ ಹೇಳೋದು ಅಲ್ಲ ಕೇಳೋದು ಅಲ್ಲ, ಅದು ನಿಮ್ಮ ಇಷ್ಟ, ನಿಮ್ಮ ಸಂಸಾರ, ನೀವೇನ ಮಾಡ್ಕೊಂಡಿರ್ ಬಾ. ನಾನು ಏನು ಹೇಳಲ್ಲ ಬಾರೇ. ಸರಿ ನಡಿ. ಮುಂದುವರಿಯುವುದು.